ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಮಾತಾಡ್ತಿದ್ದೀನಿ ಮಾತಾಡ್ತಿದೀನಿ ತುಂಬಾ ದಿನದ ಹಿಂದೆ ನಾವು ನೋಡಿದ್ವಿ ಮಗುನ ಡಯಾಲಿಸಿಸ್ ಪ್ರಾಬ್ಲಮ್ ಅಂತ ಸೊ ಆ ವಿಡಿಯೋನ ನೋಡಿ ಮಲೇಶ್ವರಂ ಇಂದ ಅಮ್ಮ ಬಂದಿದ್ದಾರೆ ಅವ್ರ ಎಲ್ಲಿಂದ ಬಂದಿದ್ದಾರೆ ಅವ್ರು ಏನ್ ಕೆಲಸ ಮಾಡ್ತಾರೆ ಅಂತ ಕೇಳೋಣ ಅಲ್ವಾ ಲಕ್ಷಾಂತರ ಇರೋ ಅಂತವ್ರಿಗೆ ಒಂದ್ ರೂಪಾಯಿ ಕೊಡ್ಬೇಕು ಅಂತ ನಿಜವಾಗ್ಲು ಅನ್ಸಲ್ಲ ಸೊ ಅವ್ರು ಮಾಡ್ತಿರೋ ಅಂತ ಕೆಲಸ ನೀವು ಕೇಳಿದ್ರೆ ನಿಜವಾಗ್ಲೂ ಕಣಲ್ಲಿ ಇರ್ಬರುತ್ತಮ್ಮ ನಮಸ್ತೆ ಎಲ್ಲಿಂದ ಅಮ್ಮ ಬಂದಿರೋದು ಏನ್ ಕೆಲಸ ಮಾಡ್ತಿರ ಮಲೇಶ್ವರಂತ್ರ ಯಾಕೆ ಈ ಮಗು ಎಲ್ಪ್ ಮಾಡ್ಬೇಕು ಅಂತ ನನ್ ಮಗ ಇದ್ದ ಡಯಾಲಿಸಿಸ್ ಡಯಾಲಿಸ್ ಮಾಡ್ತಿದ್ದೀರಿ ಒಂದ್ ವರ್ಷ ವರ್ಷ ಆಯ್ತು ಅದೇ ಜ್ಞಾಪಕ ಬರ್ತಾನೆ ನನಗೆ ಅದಕ್ಕೋಸ್ಕರ ಬಂದೆ ಬೇಜಾರಾಯ್ತು ಅವರು ಅವ್ರ ಪರಿಸ್ಥಿತಿನೇ ತುಂಬಾ ಕಷ್ಟ ಅದರಲ್ಲೂ ಈ ಮಗು ಹೆಲ್ಪ್ ಮಾಡ್ತಿದ್ರಲ್ಲ ಭಗವಂತನ ಹತ್ರ ಕೇಳ್ಕೊಳ್ಳೋದು ಆ ಮಗು ಇರೋವರೆಗೂ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟಿ ಭಗವಂತ ಅವ್ರನ್ನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ನನ್ನ ಕಡೆಯಿಂದ ಭಗವಂತನಿಗೆ ಈಗ ಆರಾಮಾಗಿದ್ದೀರಾ ಅಲ್ವಾ ಇವಾಗ ಆರಾಮಾಗಿದ್ದೀರಾ ಏನು ಪ್ರಾಬ್ಲಮ್ ಇಲ್ವಾ

ಬೇಕಾ ಸರಿ ಆಯ್ತಪ್ಪ ಇವತ್ತು ನಾಳೆಲಿ ಯೋಗಿ ಹೇಳಿ ಕಳಿಸ್ಕೊಡ್ತೀನಿ ಚೆನ್ನಾಗಿ ಚೆನ್ನಾಗಿ ನೋಡ್ಕೋ ನೀಡ್ತೀನಿ ನಿಜವಾಗ್ಲೂ ಅವನ ನೋಡಿದ್ರೆ ನಿಜವಾಗ್ಲಾ ಅವನ್ನ ನೋಡ್ಕೊತಾರೆ ಅಂದ್ರೆ ಸೊ ಇದಕ್ಕೆ ಅನ್ಸುತ್ತೆ ಅಣ್ಣ ತಮ್ಮ ಬಾಂಧವ್ಯ ನಂಗೆ ನಿಜವಾಗ್ಲೂ ಖುಷಿ ಆಯ್ತು ಈ ಪಾಪಗೆ ಒಬ್ಬನ ನೋಡ್ಕೋಬೇಕು ಸೊ ಇವ್ರು ಅವ್ರನ್ನ ನೋಡ್ಕೊಂತಾರೆ ಅಂದ್ರೆ ಗ್ರೇಟ್ ಸೊ ನಿಜವಾಗ್ಲೂ ಖುಷಿ ಆಯ್ತು ಸೊ ಈ ವಿಡಿಯೋ ನೋಡಿದಂಥವ್ರಿಗೆ ನೇರವಾಗಿ ಒಂದು ನನ್ನಿಂದ ಮನವಿ ಮಾಡ್ಕೊತೀನಿ ಆ ಮಗುಗೆ ನೀವು ಬಂದು ಇಲ್ಲಿ ನೇರವಾಗಿ ಬಂದು ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಸೊ ಡಯಾಲಿಸಿಸ್ಗೆ ಆಗಿರ್ಬೋದು ಅವ್ರಿಗೆ ತುಂಬಾ ಪ್ರಾಬ್ಲಮ್ಸ್ ಇರೋದ್ರಿಂದ ಅವ್ರಿಗೆ ಏನು ಬೇಕೋ ನೀವೇ ಬಂದು ಕೇಳಿ ಖುದ್ದಾಗಿ ಹುಡುಗಂಗೆ ಹೆಲ್ಪ್ ಮಾಡ್ಬೋದು ಅಂತ ನಾನು ಖಂಡಿತ ಈ ವಿಡಿಯೋ ಮುಖಾಂತರ ಹೇಳ್ತೀನಿ ಥ್ಯಾಂಕ್ ಯು ಹ್ಞೂನಪ್ಪ ನನಗೆ ಗೊತ್ತಿಲ್ವಾ ನನ್ನ ಮಗು ಹನ್ನೊಂದು ವರ್ಷ ಹನ್ನೊಂದು ವರ್ಷ ನನ್ನ ಮಗನ ಡಯಾಲಿಸಿಸ್ ಮಾಡ್ತಿದ್ದೆ ಇವ್ರ ಮಗುನು ನಿಮ್ಮ ಥರನೇ ಇತ್ತು ಸೇಮ್ ಫೋಟೋ ಆ ಆ ಮಾಡಿಸ್ತಿದ್ರು ನೋಡಿ ಇದೆ ಮಗು ಮಗು ಡೆತ್ ಆಯ್ತು ಅವನ ಮುಖದಲ್ಲಿ ನಿಮ್ಮನ್ನ ಕಾಣ್ತಾರೆ ಈಗ ಅದಕ್ಕೆ ಅವರು ಮಲೇ ಶೋಮಿಂದ ನಿಮಗೆ ನೋಡಿ ಇಲ್ಲಿ ಬಟ್ಟೆ ಆಗಿರ್ಬೋದು ಹಣ್ಣಾಗಿರ್ಬೋದು ಅಮೌಂಟ್ ಎಲ್ಲ ಕೊಡ್ತಿದ್ದಾರೆ ಎಂಟು ವರ್ಷದ ಮಗು ತರಾನೇ ಇದ್ದ ಮೇಡಮ್ ಅವನು ಸೇಮ್ ಕಾಲು ಕೈ ಎಲ್ಲ ನಡಿಯೋಕೆ ಆಗ್ತಾ ಇರಲಿಲ್ಲ ನಾವೇ ಎತ್ಕೊಂಡು ಹೋಗೋರು ಎತ್ಕೊಂಡ್ ಬರ್ತಾ ಇದ್ವಿ ಚಾಮರಾಜಪೇಟೆ ರಂಗದವ್ರ ಹಾಸ್ಪಿಟ್ಲಲ್ಲಿ ಡಯಾಲಿಸ್ ಮಾಡಿಸ್ತಾ ಇದ್ವಿ ನಮ್ಗೆ ಅದು ಹತ್ರ ಅಲ್ವಾ ಅದಕ್ಕೆ ಮಾಡಿಸ್ತಾ ಇದ್ವಿ ಸರಿ ಚೆನ್ನಾಗಿ ರೇಷನ್ ಕಳಿಸ್ಕೊಡ್ತೀವಿ ಖಂಡಿತ ಅಕ್ಕಿ ಬೇಳೆ ಎಣ್ಣೆ ಎಲ್ಲ ಕಳಿಸ್ಕೊಡ್ತೀವಿಪ್ಪ ಇಲ್ಲಿ ಬಿಸ್ಕೆಟ್ಸ್ ಇದೆ ತಿನ್ನ ಹಣ್ಣಿದೆ ಕಟ್ ಮಾಡ್ಕೊಂಡು ತಿನ್ನಪ್ಪ ಆಯ್ತಾ ಹ್ಮ್ ತುಂಬಾ ಥ್ಯಾಂಕ್ಸ್ ಅಮ್ಮ ನೀ ಚೆನ್ನಾಗಿರು ತುಂಬಾ ಬಾಯ್ ಥ್ಯಾಂಕ್ಸ್ ಕಳಿಸ್ ಕಳಿಸ್ಕೊಡ್ತೀನಿ ಹಕ್ಕಿ ಎಲ್ಲಾ ಫೋನ್ ನಂಬರ್ ಇದೆ ಅಲ್ವಾ ಯೋಗಿ ಫೋನ್ ಮಾಡಿ ಕೇಳುಪ್ಪ ಏನ್ ಬೇಕು ಅದನ್ನ ಕೇಳು ನೋಡು ಅಮ್ಮ ಅಮ್ಮ गाँने -गाँने गाँने सुस्ता कुत्ता ला वो नूतन से सुस्ता कुत्ते को ताका दिला नीने नोर का हाँ बाई कनावर ला ना बाई चलो नहीं तो बाई टैंक सेल्ड है कुत्ता ला नोल कों तीजे ला इस चिको इस से ले निच्वा ननकड़े ना वो नहीं आता चलना तूना पा बाई चलो